ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ವಿಷಯದ ಸ್ಕೋರಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಕ್ಕಳ, ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ 70 ಅಂಕಗಳನ್ನು, ಸೊ ದ್ವಿತೀಯ ಭಾಷೆ ಕನ್ನಡದಲ್ಲಿ 70 ಅಂಕಗಳನ್ನು ಗಳಿಸಬೇಕು ಅಂದರೆ ಯಾವೆಲ್ಲ ಲೆಸನ್ಸ್ಗಳನ್ನ ಓದ್ಕೋಬೇಕು, ಯಾವೆಲ್ಲ ಕ್ವಶನ್ ಆನ್ಸರ್ಸ್ಗಳನ್ನ ಓದ್ಕೋಬೇಕು ಅಂತ ನಾವು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀವಿ. ಸೊ ಒಟ್ಟಾರೆ ನಿಮಗೆ ಒಂದು ಅಂಕಕ್ಕೆ 12 ಅಂಕಗಳು ಸಿಗುವಂತಹ ಅಷ್ಟು ನಾವು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ 3-4 ವಾಕ್ಯದ ಪ್ರಶ್ನೆಗಳಲ್ಲಿ 16 ಅಂಕ. ಸೊ ಪದ್ಯ ಕಂಠ ಪಾಠ ಮಾಡಿದ್ರೆ 4 ಅಂಕ. ನೆಕ್ಸ್ಟ್ ಕವಿ ಪರಿಚಯದಿಂದ ನಿಮಗೆ 3 ಅಂಕ ಸಿಗುತ್ತೆ. ಗಾದೆ ಮಾತುಗಳ ವಿವರಣೆಗೆ 3 ಅಂಕ. ಪದ್ಯಗಳ ಸಾರಾಂಶ ತುಂಬ ಸುಲಭವಾಗಿ ಯಾವ ರೀತಿ ಬರೆಯೋದು ಅವೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ಸಂದರ್ಭದೊಡನೆ ವಿವರಣೆ. ಸೊ ಎಲ್ಲ ಸಂದರ್ಭಗಳು ನಾವಿಲ್ಲಿ ಯಾವ ರೀತಿ ಕೊಟ್ಟಿದ್ದೀವಲ್ಲ ಎಲ್ಲ ಸಂದರ್ಭಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅದರಿಂದ ನಿಮ್ಗೆ 15 ಅಂಕ ಸಿಗುತ್ತೆ. ನೆಕ್ಸ್ಟ್ ಪ್ರಬಂಧದಿಂದ 4 ಅಂಕ, ಪತ್ರಲೇಖದಿಂದ 5 ಅಂಕ, ಅಲಂಕಾರಗಳು ಸೊ ಅಲ್ಲಿ ನಿಮಗೆ 3 ಅಂಕಕ್ಕೆ ಸಿಗುತ್ತೆ. ಸೊ ಒಟ್ಟಾರೆ ನೀವು 68 ಅಂಕಗಳನ್ನು ಈ ಒಂದು ಕಂಪ್ಲೀಟ್ ಈ ವಿಡಿಯೋನ ನೀವು ನೀಟಾಗಿ ಅರ್ಥ ಮಾಡಿಕೊಂಡ್ರೆ 68 ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ನಾವು ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಸೊ ಫಸ್ಟು ಒಣಮರದ ಗಿಳಿ. ಸೊ ಈ ಪಾಠ ಒಂದು ಇದರಲ್ಲಿ ಬರುವಂತಹ ಪ್ರಶ್ನೆಗಳು, ಬೇಡನು ಪ್ರಾಣಿಯನ್ನ ಕೊಲ್ಲಲು ಮಾಡುತ್ತಿದ್ದ ಉಪಾಯಗಳೇನು? ಸೊ ಅವನು ಕೊಲ್ಲಲು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡುತ್ತಿದ್ದ. ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದ ಪರಿಣಾಮವೇನು? ಇಂದ್ರನಿಗೆ ಗಿಳಿಯನ್ನ ಕಂಡು ಆಶ್ಚರ್ಯವಾದದ್ದು ಏಕೆ? ಗಿಳಿಯ ಯಾವ ಗುಣವನ್ನ ಇಂದ್ರನು ಮೆಚ್ಚಿಕೊಂಡನು? ಇಂದ್ರನು ತನಗಾದ ಸಂತೋಷವನ್ನ ಯಾವ ರೀತಿ ಪ್ರಕಟಿಸಿದನು? ಸೊ ಇದಿಷ್ಟು ಒಣಮರದ ಗಿಳಿ ಇದರಿಂದ ಬರುವಂತಹ ಒಂದು ವಾಕ್ಯದ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಹಸಿಮಸಿ ಕೃಷಿ. ಸೊ ಇದರಲ್ಲಿ ಬರುವಂಥದ್ದು ದೇಶದ ಉದ್ಧಾರ. ಸೊ ದೇಶದ ಉದ್ಧಾರ ಯಾರು ಯಾರನ್ನು ಅವಲಂಬಿಸಿದೆ ಎಂದು ಲೇಖಕರು ಹೇಳಿದ್ದಾರೆ. ನೆಕ್ಸ್ಟ್ ಹಸಿಮಸಿ ಎಂದರೇನು ತುಂಬಾ ಬಾರಿ ಕೇಳಿದ್ದಾರೆ. ನೆಕ್ಸ್ಟ್ ಈ ನಾಡಿನ ಬೆನ್ನೆಲುಬು ಯಾರ್ಯಾರು? ಶ್ರೀ ಪಾಂಡಿತ್ಯಾರಾಧ್ಯ ಶಿವಾಚಾರ್ಯರು ಏನೆಂದು ಪ್ರಸಿದ್ಧರಾಗಿದ್ದಾರೆ? ಸೊ ಇವರು ರಂಗ ಜಂಗಮ ಅಂದೇ ಪ್ರಸಿದ್ಧರಾಗಿದ್ದಾರೆ. ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯರಿಗೆ ರೋಟರಿ ಸಂಸ್ಥೆ ಯಾವ ಪ್ರಶಸ್ತಿಯನ್ನು ನೀಡಿತು? ಇದು ಆರಿಸ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸೊ ಇದಿಷ್ಟು ಹಸಿಮಸಿ ಕೃಷಿಯಿಂದ ಬರುವಂಥದ್ದು. ನೆಕ್ಸ್ಟ್ ಗಾನಯೋಗಿ ಪಂಡಿತ ಪುಟ್ಟರಾಜು ಗವಾಯಿ. ಸೊ ಇದರಲ್ಲಿ ಬರುವಂಥದ್ದು ಪುಟ್ಟರಾಜು ತಂದೆ ತಾಯಿಯ ಹೆಸರನ್ನು ತುಂಬಾ ಬಾರಿ ಕೇಳ್ತಾರೆ. ನೆಕ್ಸ್ಟ್ ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ? ತಾಯಿ ಸಿದ್ದಮ್ಮ ಪಂಚಾಕ್ಷರಿ ಗವಾಯಿಗಳಲ್ಲಿ ಏನೆಂದು ಬೇಡಿಕೊಂಡಳು? ನೆಕ್ಸ್ಟ್ ಪುಟ್ಟರಾಜರು ಯಾವ ಯಾವ ವಿಷಯಗಳಲ್ಲಿ ಪಾಂಡಿತ್ಯವನ್ನ ಗಳಿಸಿದ್ದರು? ಪುಟ್ಟರಾಜರು ಖಾದಿ ಬಟ್ಟೆ ತೊಡಲು ನಿರ್ಧರಿಸಿದ್ದು ಏಕೆ? ಏಕೆಂದರೆ ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸುವ ಸಲುವಾಗಿ ಖಾದಿ ಬಟ್ಟೆಯನ್ನು ತೊಡಲು ನಿರ್ಧರಿಸ್ತಾರೆ. ಸೊ ಇದಿಷ್ಟು ಗಾನಯೋಗಿ ಪುಟ್ಟರಾಜು ಗವಾಯಿಗಳಿಂದ ಬರುವಂಥದ್ದು. ನೆಕ್ಸ್ಟ್ ಹಕ್ಕಿಗೂಡುಗಳ ನಿಗೂಢ ಜಗತ್ತು. ಸೊ ಇದರಲ್ಲಿ ಸಸ್ತನಿಗಳ ಆಶ್ರಯದಾಣ ಯಾವುದು, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಯಾವ ಯಾವ ಪಾಠವನ್ನ ಹೇಳ್ತದೆ. ನೆಕ್ಸ್ಟು ಹಕ್ಕಿಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ. ನೆಕ್ಸ್ಟು ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿ ಒಡ್ಡುವ ಆಶ್ರಯಗಳು ಯಾವ್ಯಾವ, ಅಂಶಗಳು ಯಾವ್ಯಾವು. ನೆಕ್ಸ್ಟ್ ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲ ಹಕ್ಕಿ ಗೂಡನ್ನು ಯಾವ ವಸ್ತುಗಳಿಂದ ಅಲಂಕರಿಸಿತು. ಸೊ ಈ ಎಲ್ಲ ಪ್ರಶ್ನೆಗಳು ನೋಡಿ ನಿಮಗೆ ಗೊತ್ತಾಗ್ತದೆ. ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನ ರೆಫರ್ ಮಾಡ್ತಿದ್ರೆ ಸೊ ಅದರಲ್ಲಿರುವಂತಹ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇರೋದು. ಹಾಗಾಗಿ ಕ್ವಶನ್ ವಿತ್ ಆನ್ಸರ್ಸ್ ಇರೋದ್ರಿಂದ ಸಂಪೂರ್ಣವಾಗಿ ವಿಡಿಯೋನ ನೋಡ್ಕೊಳ್ಳಿ. ನಾನು ಜಸ್ಟ್ ಕ್ವಶನ್ಸ್ ಯಾವ್ದ್ಯಾವ್ದು ಅಂತ ನಾನು ಟಿಕ್ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಆನ್ಸರ್ ಅದರ ಜೊತೆಗೇನೆ ಇದೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾಫಿ ಕಪ್ಪು. ಸೊ ಇದರಲ್ಲಿ ಬರುವಂತಹದ್ದು ಹೆಡ್ಮಾಸ್ತರರು ಸಂತೋಷಗೊಂಡಿದ್ದು ಏಕೆ? ನೆಕ್ಸ್ಟ್ ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪನ್ನು ಆರಿಸಿಕೊಂಡರು? ಬೆಲೆ ಬಾಳುವ ಕಪ್ಪುಗಳನ್ನು ಆರಿಸಿಕೊಳ್ತಾರೆ. ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು? ನೆಕ್ಸ್ಟ್ ಗುರುಗಳು ಹೇಳಿದಂತೆ ಕಾಫಿ ಮತ್ತು ಕಾಫಿಯ ಕಪ್ಪು ಯಾವುದರ ಪ್ರತೀಕವಾಗಿದೆ? ಗುರುಗಳು ಯಾವುದನ್ನ ದುರ್ದೈವದ ಸಂಗತಿ ಎಂದು ವರ್ಣಿಸಿದ್ದಾರೆ? ಗುರು ಕರ್ಜಗಿ ಅವರ ಅಂಕಣ ಬರಹದ ಶೀರ್ಷಿಕೆ ಯಾವುದು? ಸೊ ಕರುಣಾಳು ಬಾಬಳಕೆ. ಸೊ ಇದಿಷ್ಟು ಕಾಫಿ ಕಪ್ಪುನಲ್ಲಿ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಗಂಗೆಯಲ್ಲಿ ದೀಪಮಾಲೆ. ಸೊ ಇದರಲ್ಲಿ ಬರುವಂಥದ್ದು ಹರಿದ್ವಾರದಲ್ಲಿ ಏನನ್ನ ನೋಡಬೇಕೆಂದು ಲೇಖಕರ ಗುರಿಯಾಗಿತ್ತು. ಹುಯೆನ್ ಸ್ಯಾಂಗ್ ಹರಿದ್ವಾರವನ್ನ ಏನೆಂದು ಕರೀತಾನೆ? ಇವನು ಮೊಯೋಲೋ ಅಥವಾ ಮಯೂರ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ಹೇಗೆ ಕಾಣುತ್ತಿದ್ದವು? ಸೊ ಬೆಟ್ಟೆಗೆ ಬೆಂಕಿಗೆ ಬೆಳಕಿನ ಕಸೂತಿ ಹಾಕಿದಂತೆ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಯಾವುದು ಗಂಗೆಯ ದಡದ ಆವರಣವನ್ನ ತರಂಗಿತವಾಗಿಸಿತು? ಸೊ ಗಂಟೆ, ಜಾಗಟೆ, ಶಂಖ, ಸದ್ದು. ಸೊ ಇವೆಲ್ಲ ಆವರಣವನ್ನ ತರಂಗಿತವಾಗಿಸಿತು. ನೆಕ್ಸ್ಟ್ ನನ್ನ ಗೋಪಾಲ. ಸೊ ಇದರಲ್ಲಿ ಬರುವಂಥ ಪ್ರಶ್ನೆಗಳು, ಗೋಪಾಲನ ಬೆಳಗಿನ ಮುಖ್ಯ ಕೆಲಸ ಯಾವುದಾಗಿತ್ತು? ಗೋಪಾಲನಿಗೆ ಬಣ್ಣ ಬಣ್ಣ ಹೂಗಳು ಹೇಗೆ ಕಾಣಿಸುತ್ತಿದ್ದವು? ನೆಕ್ಸ್ಟ್ ಗೋಪಾಲನ ಗೆಳೆಯರ ಹೆಸರೇನು? ಗೋಪಾಲನು ಶಾಲೆಯಿಂದ ಮನೆಗೆ ಮರಳುವಾಗ ಏಕೆ ಭಯಪಡುತ್ತಿದ್ದ? ಗೋಪಾಲನು ಹೊಸ ಪಂಚೆಯನ್ನು ಬಯಸಿದ್ದೇಕೆ? ಬನದ ಗೋಪಾಲ ಯಾರು? ಕಾಡಿನಲ್ಲಿ ಅವನ ಕೆಲಸವೇನು? ಸೊ ಇದಿಷ್ಟು ನನ್ನ ಗೋಪಾಲ ಅದರಿಂದ ಪದ್ಯದಿಂದ ಬರುವಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಸೌಜನ್ಯ. ಸೊ ಈ ಗದ್ಯದಲ್ಲಿ ಬರುವಂತಹದ್ದು ನಮ್ಮ ದೈನಂದಿನ ಬದುಕಿನಲ್ಲಿ ಅಪರೂಪವಾಗಿರುವುದು ಯಾವುದು? ರೋಗಿಗಳು ಯಾರ ಬಳಿ ಹೋಗ್ತಾರೆ? ಸೌಜನ್ಯವು ಹೇಗೆ ಅರಳಿತು? ಸೌಜನ್ಯದಿಂದ ಬೇರೆಯವರಿಗೆ ಏನಾಗ್ತದೆ? ನಮ್ಮ ಹಿರಿಯರು ನಮಗೆ ಏನು ಕಾಣಿಸಿದರು? ಸೊ ಇದಿಷ್ಟು ಸೌಜನ್ಯ ಗದ್ಯದಿಂದ ಬರುವಂಥದ್ದು. ನೆಕ್ಸ್ಟ್ ಬೋಧಿವೃಕ್ಷ ಹಾಡು. ಇದರಲ್ಲಿ ಸಿದ್ಧಾರ್ಥ ಬುದ್ಧನ ಪರಿಯನ್ನ ಕವಿ ಎಂತಹ ಕಥೆ ಎಂದು ವರ್ಣಿಸಿದ್ದಾರೆ. ಸೊ ಸಿದ್ಧಾರ್ಥ ಯಾರ ಹಾಗೂ ಯಾವುದರ ಮೋಹವನ್ನು ತೊರೆತಾನೆ? ಕಾಡನ್ನ ಅಲೆದು ಸಿದ್ಧಾರ್ಥನಿಗೆ ಹೊಳೆದದ್ದೇನು? ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಹೇಗೆ ಹೊರಟನು? ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥವೇನು? ನೆಕ್ಸ್ಟ್ ಬೋಧಿವೃಕ್ಷದ ಹಾಡು ಯಾರ ಜೀವನವನ್ನ ಕುರಿತು ಹೇಳುತ್ತದೆ? ನೆಕ್ಸ್ಟ್ ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಸೊ ಇದಿಷ್ಟು ಬೋಧಿವೃಕ್ಷ ಹಾಡು. ಸೊ ಇದರಲ್ಲಿ ಬಂದಂತಹ ಪ್ರಶ್ನೆಗಳಾಗ್ತವೆ, ಒಂದು ವಾಕ್ಯದ ಪ್ರಶ್ನೆಗಳು. ಸೊ ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಸವಿಚೈತ್ರದಿಂದ ಸೊ ಇವೆಲ್ಲ ಪ್ರಶ್ನೆಗಳು ಬರ್ತವೆ ಮಕ್ಕಳ. ಸೊ ಇದಿಷ್ಟು ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ಳಿ. ಸವಿಚೈತ್ರದಿಂದ ಸವಿಚೈತ್ರದ ಸೊಬಗು ಏನು, ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ, ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ. ಸೊ ಇವೆಲ್ಲ ಪ್ರಶ್ನೆಗಳು ಸವಿಚೈತ್ರದಿಂದ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಸದ್ದು ಮಾಡದಿರು. ಸೊ ಇದರಲ್ಲಿ ಬರುವಂಥದ್ದು ತಿಮಿರಕ್ಕೆ ವೈರಿ ಯಾವುದು, ಕವಿ ಮಾನವನ ಬದುಕನ್ನು ಇಬ್ಬನಿಯಂತೆ ಇರಬೇಕು ಎಂದು ಏಕೆ ಬಯಸುತ್ತಾರೆ, ನಮ್ಮ ಕರ್ತವ್ಯಗಳನ್ನು ಹೇಗೆ ಮುಗಿಸಬೇಕೆಂದು ಕವಿ ಹೇಳಿದ್ದಾರೆ. ಸೊ ಇದಿಷ್ಟು ನಮಗೆ ಬರುವಂಥದ್ದು ಈ ಒಂದು ಇದರಿಂದ. ನೆಕ್ಸ್ಟ್ ಗುರಿ, ಇದರಲ್ಲಿ ಬರುವಂತಹ ಪ್ರಶ್ನೆಗಳು ಸೊ ಇಲ್ಲಿದ್ದಾವೆ, ನಿಮಗೆ ಕಾಣಿಸ್ತದೆ ಮಕ್ಕಳ. ಮನಸ್ಸು ಅಳಿಯಾಸೆಗೆ ಸುಳಿಗೆ ಸುಲುಕಬಾರದು ಏಕೆ, ನಮ್ಮ ದುಡಿಮೆಯ ಹೂವು ಫಲಿಸುವುದು ಯಾವಾಗ, ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು, ಅಡಿಗರು ಹಗಲಿರುಳು ಯಾವುದಕ್ಕೆ ಹೋರಾಡಬೇಕೆಂದು ಹೇಳುತ್ತಾರೆ. ಸೊ ಇದು ಗುರಿಯಿಂದ ಕೇಳುವ ಪ್ರಶ್ನೆಗಳು. ನೆಕ್ಸ್ಟ್ ಮೂಡಲ್ ಕುಣಿಗಲ್ ಕೆರೆ. ಸೊ ಈ ಪದ್ಯದಲ್ಲಿ ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಕುಣಿಗಲ್ ಕೆರೆ ಯಾವ ದಿಕ್ಕಿನಲ್ಲಿದೆ, ಕೆರೆ ಹೇಗೆ ಬಾಗಿದೆ, ತುಂಬಿದ ಕುಣಿಗಲ್ ಕೆರೆಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ, ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಯಾರ್ಯಾರು ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ. ಇದೆಲ್ಲ ಮೂಡಲ್ ಕುಣಿಗಲ್ ಕೆರೆಯಿಂದ ಬರುವಂತಹ ಪ್ರಶ್ನೆಗಳು. ಕೆರೆಗಳಲ್ಲಿ ಯಾವ ಮೀನುಗಳಿದ್ದವು ಅವೆಲ್ಲ. ನೆಕ್ಸ್ಟ್ ವಚನಗಳು. ಸೊ ಇಲ್ಲಿ ಬಸವಣ್ಣನವರ ವಚನಕ್ಕೆ ಬಂದರೆ, ಸೊ ಇಲ್ಲಿ ನೋಡಿ, ಬಸವಣ್ಣನವರ ಪ್ರಕಾರ ನಶಿಸುವುದು ಯಾವುದು, ವೇಷ ಮತ್ತು ವಿಚಾರಣೆಗಳ ನಡುವಿನ ಸಂಬಂಧ ಹೇಗಿರಬೇಕೆಂದು ಸಿದ್ದರಾಮ ಹೇಳುತ್ತಾನೆ, ಕೆರೆಗಳು ನಿಷ್ಪ್ರಯೋಜಕ ಆಗುವುದು ಯಾವಾಗ, ದನವಿದ್ದವರಲ್ಲಿ ಇರಬೇಕಾದ ಗುಣ ಯಾವುದು, ಅಕ್ಕ ಮಹಾದೇವಿಯು ತನ್ನ ಬದುಕನ್ನು ಯಾವಾಗ ಫಲದಾಯಕ ಆಗ್ತದೆ ಎಂದು ಹೇಳುತ್ತಾರೆ. ನೆಕ್ಸ್ಟು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ಸೊ ಇದರಲ್ಲಿ ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸ್ತದೆ, ಉತ್ತರನು ನಿಟ್ಟೂಟದಲ್ಲಿ ಓಡಿದ್ದು ಏಕೆ, ದೂರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ, ಅರ್ಜುನನು ಯಾರನ್ನ ನಾಡ ನರಿ ಎಂದು ಹೇಳಿದ್ದಾನೆ, ಉತ್ತರನಿಗೆ ಇಂದ್ರ ಪದವಿಯು ಏಕೆ ಬೇಕಿಲ್ಲ, ಸುರರ ಸತಿಯರ ಸ್ಥಾನವನ್ನು ಯಾರು ತುಂಬುತ್ತಾರೆ. ಸೊ ಇದಿಷ್ಟು ಈ ಒಂದು ಇದರಲ್ಲಿ ಕೇಳುವಂಥ ಪ್ರಶ್ನೆಗಳು. ಸೊ ಇದಿಷ್ಟು ಮಕ್ಕಳ ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಆಗಿರ್ತದೆ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರ್ತದೆ. ಒಂದು ಸಾಮಾನ್ಯವಾದ ಲೋಕವರ್ತನೆ ಯಾವುದು? ಸೊ ಇದು ಎಲ್ಲ ಪಾಠ ಪದ್ಯ ಎಲ್ಲವುಗಳಿಂದ ಒಟ್ಟಾಗಿ ನಿಮಗೆ ಕೊಡಲಾಗಿದೆ. ಇವಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಆನ್ಸರ್ ಸಹ ಅಲ್ಲೇ ಇದೆ. ನೆಕ್ಸ್ಟ್ ಗಿಳಿಯು ಇಂದ್ರನನ್ನು ಯಾವ ವರ ಕೇಳಿತು? ನಮ್ಮ ದೇಶದ ರಕ್ಷಣಾ ಪಡೆ ಏಕೆ ಪ್ರಬಲವಾಗಿರಬೇಕು? ರೈತರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಬಾಲಕ ಪುಟ್ಟಯ್ಯ ಕಣ್ಣುಗಳನ್ನು ಕಳೆದುಕೊಂಡದ್ದು ಹೇಗೆ? ಪುಟ್ಟರಾಯರ ವೇಷಭೂಷಣಗಳು ಹೇಗಿದ್ದವು? ಪುಟ್ಟರಾಯರಿಗೆ ದೊರೆತ ರಾಜರಿಗೆ ದೊರೆದಂತಹ ಗೌರವ ಪ್ರಶಸ್ತಿಗಳು. ವಿಕಲಚೇತನರಿಗೆ ನೀವು ಯಾವ ಯಾವ ಮಾತುಗಳಿಂದ ಧೈರ್ಯ ತುಂಬುವಿರಿ? ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶವೇನು? ನೆಕ್ಸ್ಟ್ 10ನೇದು ಬಂದು ಹಕ್ಕಿಗಳು ಗೂಡನ್ನು ಎಲ್ಲೆಲ್ಲಿ ಕಟ್ಟಬಲ್ಲವು? 11ನೇದು ಹಿರಿಯ ವಿದ್ಯಾರ್ಥಿಗಳು ಹೆಡ್ಮಾಸ್ತರರ ಬಳಿ ಯಾವ ವಿಚಾರವನ್ನು ಹೇಳಿಕೊಳ್ಳುತ್ತಿದ್ದರು? ಹೆಡ್ಮಾಸ್ತರರು ತಂದಿಟ್ಟ ಟ್ರೇನಲ್ಲಿ ಯಾವ ಯಾವ ತರಹದ ಕಪ್ಪುಗಳಿದ್ದವು? ನೆಕ್ಸ್ಟು ಮಹಾಭಾರತದಲ್ಲಿ ಗಂಗಾದ್ವಾರದ ಬಗ್ಗೆ ಉಲ್ಲೇಖಗೊಂಡಿರುವ ಪ್ರಸಂಗವನ್ನು ತಿಳಿಸಿ. ನಿಸರ್ಗದ ಆರಾಧನೆಯನ್ನು ಕವಿ ಹೇಗೆ ಸಮರ್ಥಿಸಿಕೊಳ್ಳುತ್ತಾರೆ? ಮಲಗಿದ್ದ ಗೋಪಾಲನನ್ನು ತಾಯಿ ಯಾವ ಮಾತುಗಳಿಂದ ಏಳಿಸಿದಳು? ಗೋಪಾಲನು ಹೂಬನದ ಸೊಗಸನ್ನು ಯಾವ ರೀತಿ ಪ್ರಕಟಿಸಿದನು? ನೆಕ್ಸ್ಟ್ 17ನೇ ಪ್ರಶ್ನೆ, ಸಮಾಜದ ಜೀವನದ ಪ್ರಧಾನ ಲಕ್ಷಣ ಯಾವುದು? 18ನೇದು, ಸೌಜನ್ಯಶೀಲರ ರಕ್ಷಣೆಗಳು ಯಾವ್ಯಾವು? ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿ ಹೇಗೆ ತುಂಬಿಕೊಂಡಿತು? ನೆಕ್ಸ್ಟು 20ನೇದು, ಚೈತ್ರದಲ್ಲಿ ಹಕ್ಕಿಗಳ ಕಲರವ ಹೇಗಿರುತ್ತದೆಂದು ಕವಿ ವರ್ಣಿಸಿದ್ದಾರೆ. 21ನೇದು, ಸದ್ದು ಮಾಡದೆ ಬಾಳಬೇಕೆಂದು ಕವಿ ನೀಡುವ ಹೋಲಿಕೆಗಳು ಯಾವ್ಯಾವು? ಮಾನವನ ಬದುಕು ಕರ್ಪೂರದಂತೆ ಇರಬೇಕು ಏಕೆ? ಜೀವನದಲ್ಲಿ ಒಂದೇ ಹೆಗ್ಗುರಿ ಇರಬೇಕು ಏಕೆ? ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತಿತ್ತು? ಬಸವಣ್ಣನವರು ದೇಹವೇ ದೇಗುಲ ಎಂಬ ಕಲ್ಪನೆಯನ್ನು ಹೇಗೆ ವರ್ಣಿಸಿದ್ದಾರೆ? ನೆಕ್ಸ್ಟು, ಒಡಲು ಒಡೆಯುವಂತೆ ಅರ್ಜುನನ ಮನದಲ್ಲಿ ನಗಲು ಕಾರಣವೇನು? ಕಾದು ನಡೆ ಎಂದು ಅರ್ಜುನನು ಉತ್ತರವನ್ನು ಏಕೆ ಒತ್ತಾಯಿಸಿದನು? ಸೊ ಇವಿಷ್ಟು ನಿಮಗೆ 2-3 ವಾಕ್ಯಗಳಲ್ಲಿ ಕೇಳುವಂತಹ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಕಂಠಪಾಠದ ಪದ್ಯಗಳು ನಿಮಗೆ ಗೊತ್ತಿದೆ. ಬೋಧಿ ವೃಕ್ಷದ ಹಾಡು, ಸವಿ ಚೈತ್ರದಲ್ಲಿ, ನೆಕ್ಸ್ಟ್ ಗುರಿ, ಇದರಲ್ಲಿ ಬರುವಂತಹ 4 ಸಾಲುಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟು ವಚನಗಳು, ಅದರಲ್ಲಿ ಉಳ್ಳವರು ಶಿವಾಲಯವ ಮಾಡುವರು, ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ನಿಟ್ಟೂಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ, ಸೊ ಇದರಲ್ಲಿ ಸಹ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ಎಲ್ಲವನ್ನ ನೋಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಸಂದರ್ಭ ಸ್ವಾರಸ್ಯದಲ್ಲಿ ಅಥವಾ ನಿಮಗೆ ಪದ್ಯದ ಸಾರಾಂಶವನ್ನು ಬರಿಬೇಕಾದ್ರೆ ನಿಮಗೆ ಪಾಠದ ಹೆಸರು, ಕವಿಯ ಹೆಸರು ಮತ್ತು ಆಕಾರ ಕೃತಿ ಅಷ್ಟು ಗೊತ್ತಿರಬೇಕು. ಈಗ ಒಣಮರದ ಗಿಳಿಸೋದು RR ಮಿತ್ರ ಅವರು ಬರೆದಿರುವಂಥದ್ದು, ಮಹಾಭಾರತ ಪಾತ್ರ ಸಂಗತಿಗಳಿಂದ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟ್ ಹಸಿಮಸಿ ಕೃಷಿ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ವ್ಯಕ್ತಿತ್ವನ ಆಕಾರ ಕೃತಿ. ಹಾಗಾಗಿ ಇದಿಷ್ಟು ನಿಮಗೆ ಮಕ್ಕಳ ಸಂಪೂರ್ಣವಾಗಿ ಗೊತ್ತಿರಬೇಕು. ಪ್ರತಿಯೊಂದು ಪದ್ಯಗಳು ಅಥವಾ ಪಾಠಗಳು ಸೊ ನಿಮಗೆ ಯಾವ ಲೇಖಕರು ಅದನ್ನು ಬರೆದಿರುವಂಥದ್ದು ಮತ್ತು ಅದರ ಆಕಾರ ಕೃತಿ ಅಷ್ಟು ಸಹ ಗೊತ್ತಿದ್ರೆ ಮಾತ್ರ ನಿಮಗೆ ಎಕ್ಸಾಮಲ್ಲಿ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವನ್ನು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಲೇಖಕರ ಮತ್ತು ಕವಿಗಳ ಪರಿಚಯ. ಸೊ ಫಸ್ಟ್ ಗದ್ಯ ಭಾಗದಲ್ಲಿ ಹೋಗೋಣ. ಫಸ್ಟು ಒಣಮರದ ಗಿಳಿ. ಸೊ ಇದರಲ್ಲಿ ನೀವು ಇದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು, ಯಾಕಂದರೆ 3 ಅಂಕಕ್ಕೆ ನಿಮಗೆ ಮಕ್ಕಳ ಪ್ರಶ್ನೆಯನ್ನು ಕೇಳುವಂಥದ್ದು. ಹಾಗಾಗಿ ಸೊ ಲೇಖಕರ ಕಂಪ್ಲೀಟ್ ಅವರ ಸ್ಥಳ, ಜನ, ಅವರ ಕಾಲ, ಯಾವ ಕಾಲದಲ್ಲಿ ಯಾವ ಸ್ಥಳದಲ್ಲಿ ಹುಟ್ಟುತ್ತಾರೆ, ಅವರ ಕೃತಿಗಳು, ಅವರಿಗೆ ಬಂದ ಪ್ರಶಸ್ತಿಗಳು, ಸೊ ಈ ರೀತಿ ನೀವು ವಾಕ್ಯ ಮಾಡಿನೇ ಬರೀಬೇಕು. ನೆಕ್ಸ್ಟ್ ಹಸಿಮಸಿ ಕೃಷಿ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು. ನೆಕ್ಸ್ಟ್ ಗಾನಯೋಗಿ ಪಂಡಿತ ಪುಟ್ಟರಾಜು ಗವಾಯಿ ಅವರದು ಶ್ರೀ ರಮೇಶ್ ಗೌಡ MK ಅವರು. ಸೊ ಈ ರೀತಿ ನೀವು ಪ್ರತಿಯೊಂದು ಕವಿಗಳದ್ದು ನೀವು ಕಲಿಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟು ಶ್ರೀ ಗುರುರಾಜ್ ಕರ್ಜಗಿ ಅವರು, ಸೊ ಅವರ ಒಂದು ಸಾಹಿತ್ಯ ಅವ್ರು ಏನೇನೆಲ್ಲ ಬರೆದಿದ್ದಾರೆ ಅದನ್ನು. Next GS Shivarudrappa, Kuvempu ಅವರು. ಸೊ ಹಾಗಾಗಿ ಪ್ರತಿಯೊಬ್ಬ ಕವಿಗಳ ಸಾಹಿತ್ಯ ಮತ್ತು ಅವರ ಕೃತಿ ಪ್ರತಿಯೊಂದನ್ನು ಪಾಠ ಭಾಗದಿಂದ ಮತ್ತು ಗದ್ಯ ಭಾಗದಿಂದ ಎಲ್ಲವನ್ನ ನೀವು ನೋಡ್ಕೋಬೇಕು ಮಕ್ಕಳ. ಯಾರು ಬರೆದಿರುವಂಥದ್ದು, ಯಾವ ಸಮಯದಲ್ಲಿ ಅವರು ಹುಟ್ಟಿದ್ದಾರೆ ಮತ್ತು ಅವರಿಗೆ ಸಂದಂತಹ ಪ್ರಶಸ್ತಿಗಳು ಯಾವ್ಯಾವು, ಅವೆಲ್ಲವನ್ನ ನೀವು ಸಂಪೂರ್ಣವಾಗಿ ಕಲ್ತ್ಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದಾಗುತ್ತೆ. ಇಲ್ಲಾಂದರೆ ನಿಮ್ಗೆ ಇದರಿಂದ 3 ಅಂಕಗಳು ಲಾಸ್ ಆಗ್ತದೆ. ನೆಕ್ಸ್ಟ್ ಗಾದೆ ಮಾತುಗಳ ವಿವರಣೆಗೆ ಬಂದರೆ, ಸೊ ನಿಮ್ಗಿಲ್ಲಿ ಒಂದಷ್ಟು ಗಾದೆಗಳನ್ನು ಕೊಡಲಾಗಿದೆ. ಗುಣ ನೋಡಿ ಗೆಳೆತನ ಮಾಡು. ಸೊ ಯಾವುದೇ ಗಾದೆ ಬಂದರೂ ಮಕ್ಕಳ ಸ್ಟಾರ್ಟಿಂಗ್ ನೀವು ಇದನ್ನ ಬರೀಲೇಬೇಕು, ಅರ್ಥ ಆಗ್ತಿದೆ? ಈ 4 ಲೈನ್ ಕಂಪಲ್ಸರಿ. ಸೊ ಇದು ಗಾದೆಗಳ ಬಗ್ಗೆನೇ ಇಂಟ್ರಡಕ್ಷನ್. ಸೊ ಹಾಗಾಗಿ ಗಾದೆಗಳ ಬಗ್ಗೆನೇ ಇಂಟ್ರಡಕ್ಷನ್ ಅನ್ನು ಕೊಟ್ಟು ಆ ನಂತರ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಿ ನೋಡಿ. ಪ್ರತಿಯೊಂದು ಗಾದೆಗೂ ಸ್ಟಾರ್ಟಿಂಗ್ ಅಲ್ಲಿದೆ. ಗಾದೆಗಳು ಜೀವನದ ಸತ್ಯವನ್ನು ಎತ್ತಿ ಹಿಡಿತವೆ. ಜ್ಞಾನ ಭಂಡಾರದಲ್ಲಿ ಅವುಗಳ ಪಾತ್ರ ಬಹುದೊಡ್ಡದು. ಗಾದೆಗಳು ಸಾವಿರಾರು ಪದಗಳಲ್ಲಿ ಹೇಳಬಹುದಾದ ವಿಚಾರವನ್ನು ಒಂದು ವಾಕ್ಯದಲ್ಲಿ ಹೇಳುತ್ತವೆ. ಇವು ಗಾತ್ರದಲ್ಲಿ ವಾಮನನಂತಿದ್ದರೂ ಅರ್ಥದಲ್ಲಿ ತ್ರಿವಿಕ್ರಮನಂತಿವೆ. ನಮ್ಮ ಪೂರ್ವಜರು ತಮ್ಮ ಬದುಕಿನಲ್ಲಿ ಅನುಭವಿಸಿದ ನೋವು ನಲಿವಿನ ಜೀವನಾನುಭವದಂತಿವೆ, ನಮಗೆ ಮಾರ್ಗದರ್ಶನಗಳಾಗಿವೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದಿದ್ದಾರೆ. ಅಂತಹ ಗಾದೆಗಳಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯು ಒಂದು ಅಂತ ಹೇಳಿ ತದನಂತರ ನೀವು ಎಕ್ಸ್ಪ್ಲೇನ್ ಮಾಡಬೇಕು. ಹಾಗಾಗಿ ಈ 4 ಲೈನನ್ನು ನೀವು ಪ್ರತಿಯೊಂದು ಯಾವುದೇ ಗಾದೆ ಕೊಟ್ಟರು ನಿಮಗೆ ಇಂಟ್ರೊಡಕ್ಷನ್ ಆಗಿ ಇದನ್ನೇ ಬರಿಬೇಕು ಮಕ್ಕಳು. ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಅಷ್ಟು ಗಾದೆಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ಹೇಳಿದ್ದೀನಲ್ಲ, ಇದರ PDF ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗಾಗಿ ಅದನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಪದ್ಯಗಳ ಸಾರಾಂಶ. ಸೊ ಪ್ರತಿಯೊಂದು ನಿಮಗೆ ಪದ್ಯಗಳು ಇಂಥವೇ ಪದ್ಯಗಳು ಅಂತ ಇರ್ತವೆ ಮಕ್ಕಳು. ಆ ಪದ್ಯಗಳ ಸಾರಾಂಶವನ್ನು ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಏಕೆಂದರೆ 4 ಅಂಕಕ್ಕೆ ಪದ್ಯಗಳ ಸಾರಾಂಶ ಇರ್ತದೆ. ಮತ್ತು ಇಲ್ಲಿ ಕಂಠಪಾಠ ಮಾಡುವಂಥದ್ದು ಯಾವುದು ನೋಡಿ, ಏಕಾಂಗಿ ವೀರನಂತೆ, ಅದನ್ನು ಕಂಠಪಾಠ ಮಾಡ್ಕೋಬೇಕು. ನೆಕ್ಸ್ಟ್ ಕಾಡು ಕಾಡು ಅಲೆದ ಅವನ ನಾಡಿನರ್ಥ ಹೊಳೆಯಿತು, ಅದನ್ನು ಸಹ ನೀವು ಕಂಠಪಾಠ, ಅದ್ರ ಸಾರಾಂಶವನ್ನು ನೋಡ್ಕೊಳ್ಳಿ ಮಕ್ಕಳ. ಕಂಠಪಾಠಕ್ಕೂ ಸಹ ಇದ್ದಾವೆ. ಸೊ ಹಾಗಾಗಿ ನಿಮ್ಗೆ ಅಲ್ಲಿ ಪಕ್ಕದಲ್ಲೇ ಕಂಠಪಾಠ ಅಂತ ಕೊಟ್ಟಿರೋದ್ರಿಂದ ನಿಮಗೆ ಈಸಿ ಆಗುತ್ತೆ. ಸೊ ಆ ಲೈನ್ಗಳದ್ದು ಪ್ರತಿಯೊಂದು ಸಾರಾಂಶವನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳೇಬೇಕು. ಆಗ ಮಾತ್ರ ನೀವು ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾನು ಪ್ರತಿಯೊಂದು ಪದ್ಯಗಳದ್ದು ಸಾರಾಂಶವನ್ನು ನಿಮ್ಮ ಜೊತೆ ಕೊಡ್ತಾ ಇದ್ದೀವಿ ಮಕ್ಕಳ. ಹಾಗಾಗಿ ಅದನ್ನು ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಕಂಪ್ಲೀಟ್ ಎಲ್ಲ ಇದನ್ನು ನಿಮಗೆ ಕೊಟ್ಟಿರೋದ್ರಿಂದ ನಾನು ಆದರೆ ನನ್ನ ಮುಂದಿನ ವಿಡಿಯೋದಲ್ಲಿ ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಹಾಗಾಗಿ ಸಂಪೂರ್ಣವಾಗಿ ನಿಮಗೆ 70 ಅಂಕಗಳು ಬೇಕು ಅಂದರೆ ಈ ಒಂದು ಸ್ಕೋರಿಂಗ್ ಪ್ಯಾಕೇಜನ್ನು ಸಂಪೂರ್ಣವಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ. ಸೊ ನೆಕ್ಸ್ಟ್ ಕಂಪ್ಲೀಟ್ ನಿಮಗೆ ಪ್ರತಿಯೊಂದ್ರದ್ದು ಕೊಟ್ಟಿರೋದ್ರ ಸಿಲಿ ಸಂದರ್ಭ ಸ್ವಾರಸ್ಯ ಪ್ರತಿಯೊಂದನ್ನು ಸಹ ನಿಮ್ಮ ಜೊತೆ ಕೊಡಲಾಗಿದೆ ಮಕ್ಕಳ ಈ ಒಂದು PDF ಅಲ್ಲಿ. ಹಾಗಾಗಿ ಎಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮಕ್ಕಳ.